ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ ಫ್ರೆಂಡ್ಸ್? ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ, ಅಂದರೆ ಫೆಬ್ರವರಿ 10 ಸ್ಯಾಟರ್ಡೆ. ಇವತ್ತಿನ ದಿನ ನಮ್ಮ ಆ್ಯನಿವರ್ಸರಿನ ಹೇಗೆ ಸೆಲೆಬ್ರೇಷನ್ ಮಾಡಿದ್ವಿ ಅಂತ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ.
ನೀವು ರೆಡಿ ಆಗಂಗಿಲ್ಲ ಇನ್ನೂ. ಫ್ರೆಂಡ್ಸ್ ನೋಡಿ, ನಾನು ಇದೇ ಟಿ ಶರ್ಟ್ ತೊಗೊಂಬಂದಿದ್ದು, ಆದರೆ ಅವ್ರಿಗೆ ಆಗ್ತಾಯಿಲ್ಲ, ಫಿಟ್ ಆಗ್ತಾಯಿಲ್ಲ.
ಫ್ರೆಂಡ್ಸ್, ನಮ್ಮ ಮನೆಯವರಿಗೆ ಆಲ್ಮೋಸ್ಟು ಟೀ ಶರ್ಟ್ಸ್ ಅಂದರೆ ಇಷ್ಟ. ಹಾಗಾಗಿ ನಾನು ಟೀ ಶರ್ಟ್ ಮತ್ತು ಬ್ಲ್ಯಾಕ್ ಜೀನ್ಸ್ ತೊಗೊಂಬಂದಿದ್ದೆ. ಆದರೆ ಟೀ ಶರ್ಟ್ ಮಾತ್ರ ಆಗ್ತಾ ಇಲ್ಲ ಅವರಿಗೆ, ಹಾಗಾಗಿ ಚೇಂಜ್ ಮಾಡಿಸ್ಕೊಂಬರ್ಬೇಕು. ಇವಾಗ ಅವರು ರೆಡ್ ಶರ್ಟ್ ತೊಗೊಂಡಿದ್ರು. ಆ ಡ್ರೆಸ್ ಕಲರ್ಗೆ ಮ್ಯಾಚ್ ಆಗೋ ಥರ ನಾನು ರೆಡ್ ಸ್ಯಾರಿನೇ ಹಾಕ್ಕೊಂಡಿದ್ದೀನಿ.
ಕಣ್ಣೆಲ್ಲ ನಿದ್ದೆ ಬಿಡ್ತೈತೆ ನಮ್ಮ ಅಪ್ಪಾಜಿ.
ಫ್ರೆಂಡ್ಸ್, ನಾವು ಇವಾಗ ನಮ್ಮನೆಯ ಆರಾಧ್ಯ ದೈವ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮ davangere ಯ ಏಳ್ಕೋಟೆ ಮೈಲಾರಲಿಂಗೇಶ್ವರ ದೇವಸ್ಥಾನ ಕಟ್ಟಡ ಕೆಲಸ ನಡೀತಾ ಐತೆ.
ಫ್ರೆಂಡ್ಸ್, ನಿಮ್ಗೆ ಇವಾಗಲೇ ಹೇಳಿದ್ದೀನಿ, ಕಳೆದ ವರ್ಷದಲ್ಲೂ ಹಾಕಿದ್ದೆ ನಾನು. ಯಾರದೇ ವೆಡ್ಡಿಂಗ್ ಆ್ಯನಿವರ್ಸರಿ ಇದ್ರೂ ನಮ್ಮ ದೇವಸ್ಥಾನದಲ್ಲಿ
ನಮ್ಮ ಕೈಯಿಂದನೇ ಸ್ಪೆಷಲಾಗಿ ಪೂಜೆ ಎಲ್ಲ ಮಾಡಿಸ್ತಾರೆ.
ಹಾಂ, ಏನು ಮಾಡ್ತೀಯಾ?
ಫ್ರೆಂಡ್ಸ್, ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ಫ್ರೆಂಡ್ಸ್, ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಅಂತ ಒತ್ತಿದ್ರೆ ನಾನು ಹಾಕೋ ಯಾವುದೇ ಹೊಸ ವೀಡಿಯೋಸ್ಗಳ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವೇ ಫಸ್ಟ್ ವೀಡಿಯೋಸ್ನ ನೋಡ್ಬೋದು. ಫ್ರೆಂಡ್ಸ್, ಬನ್ನಿ ಇವಾಗ ಮೈಲಾರಲಿಂಗೇಶ್ವರನಿಗೆ ಪೂಜೆ ಮಾಡೋಣ. ನಮ್ಮ ಭಟ್ರು ಎಷ್ಟು ಚೆನ್ನಾಗಿ ಪೂಜೆ ಮಾಡಿಸ್ತಾರೆ ನೋಡಿ. ಇವಾಗ ಪೂಜೆ ಎಲ್ಲ ಮಾಡಾದ್ಮೇಲೆ ಮದುವೆಯಲ್ಲಿ ಮಾಡಿದಂಥ ಕೆಲವು ಶಾಸ್ತ್ರಗಳನ್ನ ನಮ್ಮ ಕೈಯಿಂದ ನಮಗೂ ಸಹ ಮಾಡಿಸ್ತಾರೆ. ಹಾರ ಹಾಕ್ಸೋದಾಯಿತು, ಕುಂಕುಮ ಹಚ್ಸೋದು, ಮತ್ತು ಇದೆಲ್ಲ ಏನೇನೋ ಎಲ್ಲ ಮಾಡಿಸ್ತಾರೆ. ಏನೋ ಒಂಥರ ಖುಷಿ ಅನಿಸುತ್ತೆ. ನಾನು ಅದೆಲ್ಲ ಹಾಕಿಲ್ಲ, ಸಿಂಪಲಾಗಿ ಪೂಜೆ ಮಾಡಿದ್ದಷ್ಟೇ ಶೇರ್ ಮಾಡ್ಕೊಳ್ತಿದ್ದೀನಿ. ಸುಮ್ಮನೆ ವೀಡಿಯೋ ಲೆಂತಿ ಆಗುತ್ತೆ ಅಂತ. ಫ್ರೆಂಡ್ಸ್, ನಿಮಗೂ ಸಹ ನಮ್ಮ ಏಳ್ಕೋಟಿ ಒಡೆಯನ ಆಶೀರ್ವಾದ ಸಿಗಲಿ, ನಿಮ್ಮ ಬೇಡಿಕೆಗಳು ಸಹ ಈಡೇರಲಿ ಅಂತ ಕೇಳ್ಕೊಳ್ತೀನಿ.
ಓಂ ಚಂದಮೇ ಮಯಸ್ತಮೇ ಜಯಂತಮೇ ಕಾಮಸ್ತಮೇ ಕಾಮಸ್ತಮೇ ಸೋಮನಸಸ್ತಮೇ ವಸಂತಮೇ ಶ್ರೇಯಸ್ತಮೇ ಆತ್ಮಾಯ ಲಿಂಗಾಯ ನಮಃ, ಜಲಾಯ ನಮಃ, ಜಲಲಿಂಗಾಯ ನಮಃ, ಭವಾಯ ನಮಃ, ಭವಲಿಂಗಾಯ ನಮಃ, ಸರ್ವಾಯ ನಮಃ. ದದಾತಿ ಮತೋ ಸಾನ್ನಿಧ್ಯೆ ಏಕದಾ ಬ್ರಹ್ಮಣೋ ಭವತೆ ಏಕದೈವ ಯಜಮಾನಾಯ ಶೇಷೋ ದದಾತಿ ಶ್ರೀಕರ್ಮಹಂಸೋ ನೀಲಾಂಜನ ಕರ್ಪೂರ ನೀಲಾಂಜನ ದೀಪಂ ಸಮರ್ಪಯಾಮಿ. ಕೈ ಮುಗಿಬೇಕು ಹಿಂಗೆ. ಹಣೆ ಕುಂಕುಮ ತಲೆ ತಂದ್ರೆ ಗಂಟೆ ಹಾಕಿ ಮಾಡ್ರಿ ಮಾಡ್ರಿ.
ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದ್ವಿ. ಇವಾಗ ಮಧ್ಯಾಹ್ನ 3 ಗಂಟೆ ಅಷ್ಟೊತ್ತಾಗಿದೆ. ಊಟ ಮಾಡ್ತಾ ಇದ್ದೀವಿ. ಅಡುಗೆ ಸಿಂಪಲಾಗಿ ಹೆಸರುಬೇಳೆ ಪಾಯಸ, ಅನ್ನ ಸಾಂಬಾರು ಮಾಡಿದ್ದೆ. ಮತ್ತು ಸೈಡ್ಸ್ಗೆ ಅಂತ ಹಪ್ಪಳ ಮಾತ್ರ ಕರೆದಿದ್ದೆ. ಮತ್ತು ನಮ್ಮ ಮಾಮ ಅನ್ನ ಊಟ ಮಾಡಲ್ಲ, ಹಾಗಾಗಿ ಅವ್ರಿಗೆ ಮುದ್ದೆ ಮಾಡಿದ್ದೆ. ಚಿನ್ನಿ ಊಟಕ್ಕೆ ಇಟ್ಕೊಡ್ತಾ ಇದ್ದಾಳೆ, ನಾನು ವೀಡಿಯೋ ಮಾಡ್ತಾ ಇದ್ದೀನಿ.
ಹಾಯ್ ಗಾಯ್ಸ್, ಇವತ್ತು ನಾವು ನಮ್ಮಮ್ಮ ನಮ್ಮ ಪಪ್ಪಂದು ವೆಡ್ಡಿಂಗ್ ಆನಿವರ್ಸರಿ ಇರೋದ್ರಿಂದ ಹೊರಗಡೆ ಹೋಗ್ತಾ ಇದ್ದೀವಿ.
ಗೋಪಿ.
ಸೊ ಬನ್ನಿ ನೋಡೋಣ ಯಾರ್ಯಾರು ಹೆಂಗೆ ಹೆಂಗೆ ರೆಡಿ ಆಗಿದ್ದಾರೆ ಅಂತ.
ಅದು ಲೇಟ್
ಫ್ರೆಂಡ್ಸ್, ಇವಾಗ ರಾತ್ರಿ 10:30, ಇಷ್ಟೊತ್ತಿನ ಮೇಲೆ ಊಟಕ್ಕೆ ಹೊರಟಿದ್ದೀವಿ.
ಮಮ್ಮಿ ಹಾಯ್.
ನಮ್ಮ ಮನೆಯವರು ಹೋಟ್ಲಿಂದ ಬರೋದು ಲೇಟ್ ಆಯಿತು, ಹಾಗಾಗಿ ಅದು ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಅಂತಂದರೆ ಅದ್ರ ಮೇಲೆ ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ ಹೋಗೋಣ ಅಂತಂದೇಳಿ, ಹಾಗಾಗಿ ಇವಾಗ ಹೊರಟಿದ್ದೀವಿ. ಫ್ರೆಂಡ್ಸ್, ನಾವು ಎಲ್ಲಿಗೆ ಹೋಗಿದ್ವಿ ಮತ್ತು ನಮ್ಮ ಮನೆಯವ್ರು ಏನು ಗಿಫ್ಟ್ ಕೊಟ್ಟರು, ಯಾವಾಗಲೂ ಏನಾದರೂ ಗಿಫ್ಟ್ ಕೊಡ್ತಾನೆ ಇರ್ತಾರೆ, ಅದೇ ಈ ಸರಿ ಏನಾದರೂ ಸ್ಪೆಷಲಾಗಿ ಏನು ಕೊಟ್ಟರು ಅದೆಲ್ಲ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಖಂಡಿತವಾಗ್ಲೂ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಮೊದಲು ನಮಗೆ ವಿಶ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ, ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅರೇ ಫೋನ್ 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 ಫೋನ್.
ಫ್ರೆಂಡ್ಸ್, ಇವು ನಮ್ಮ ಚೋಟು ಶ್ರೀಧರ ಅಂತ, ನಾವು ಶ್ರೀ ಅಂತಲೇ ಕರಿತೀವಿ.
ಇನ್ಮೇಲೆ ಆದಷ್ಟು ನಮ್ಮದೇ ವಾಯ್ಸ್ ಕೇಳ್ತಾ ಇರ್ತೀರಾ, ನೆನ್ಪಿಟ್ಕೊಳ್ರಿ.
ಯಾವಾಗಲೂ ನಮ್ಮ ಚಿನ್ನಿ ಜೊತೆ ಇರ್ತಾನೆ, ಅವನನ್ನು ಕರ್ಕೊಂಡು ಹೋಗ್ತಿದ್ವಿ. ಫ್ರೆಂಡ್ಸ್, ನೆಕ್ಸ್ಟ್ ಮಂತೆ ದುರ್ಗನ ಹಬ್ಬ ಇರೋದು. ಪೇಂಟ್ ಎಲ್ಲ ನಡೀತಾ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಿದೆ ದೇವಸ್ಥಾನ.
ನನ್ನನ್ನು ಬಿಟ್ಟು ಹೋಗ್ತಿದ್ದಾರೆ ಗಾಯ್ಸ್. ಅಮ್ಮ ಅಮ್ಮ ನನ್ ಬಿಟ್ಟು ಹೋಗ್ತಾ ಇದ್ದೀರಲ್ಲ.
ಹಾ ಇಲ್ಲಮ್ಮ, ನಿನ್ನನ್ ಬಿಟ್ಟು ಯಾರು ಹೋಗ್ತಾರೆ, ಬಾರ ಮರೈತಿ.
ಫ್ರೆಂಡ್ಸ್, ನಾವು ಹೊರಗಡೆ ಹೋಗೋದು ಸಡನ್ನಾಗಿ ಪ್ಲಾನ್ ಮಾಡಿದ್ವಿ, ನನಗೆ ಗೊತ್ತಿರಲಿಲ್ಲ ಎಲ್ಲಿಗೆ ಹೋಗ್ತಿದ್ದೀವಿ ಅಂತೇಳಿ. ಫ್ರೆಂಡ್ಸ್, ನಾವು ರೆಸ್ಟೋರೆಂಟಿಗೆ ಹೋಗಿದ್ವಿ, ರಾಜ್ ಕಮಲ್ ಅಂತಂದೇಳಿ, ತುಂಬ ಚೆನ್ನಾಗಿತ್ತು.
ಫ್ರೆಂಡ್ಸ್, ಯಾರೂ ಇರಲಿಲ್ಲ, ನಾವೇ ಹೋಗಿದ್ದು. ಮೋಸ್ಟ್ಲಿ ಲೇಟ್ ನೈಟ್ ಆಗಿತ್ತಲ್ವ ಆಗಲೇ, ಹಾಗಾಗಿ ಎಲ್ಲರೂ ಮನೆಗೆ ಹೋಗೋ ಟೈಮು ನಾವು ಆವಾಗ ಹೋಗಿದ್ದೀವಿ. ಎಲ್ಲ ಯಾರೂ ಇರಲಿಲ್ಲ, ಒಂಥರ ನಮ್ಮದೇ ಆಗಿತ್ತು, ಒಂಥರ ತುಂಬ ಚೆನ್ನಾಗಿತ್ತು. ಫ್ರೆಂಡ್ಸ್, ನೀವು ಇದೇ ಊರಲ್ಲಾದರೆ ನೈಟ್ ಹೀಗೆ ಊಟಕ್ಕೆ ಏನಕ್ಕಾದ್ರೂ ಹೋದರೆ ಹೋಗ್ಬೋದು, ಚೆನ್ನಾಗಿ ಅನಿಸುತ್ತೆ. ಫ್ರೆಂಡ್ಸ್ ನೋಡಿ, ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ.
ಅದು ಯರಗುಂಟಿ ರೋಡಲ್ಲಿ ಶಿವಪುರ ಇದೆ ಅಲ್ವಾ, ಅಲ್ಲಿ ಬರುತ್ತೆ ಅದು ರೆಸ್ಟೋರೆಂಟು.
ಚೆನ್ನಾಗಿದೆಯಾ ಮಮ್ಮ?
ಫ್ರೆಂಡ್ಸ್, ನಾವು ಚಿನ್ನು ಇಲ್ಲೇ ಕೇಕ್ ತೊಗೊಂಬಂದಿದ್ಲು, ಮನೇಲೇ ಕಟ್ ಮಾಡೋಣ ಅಂತಂದೇಳಿ. ಮತ್ತು ಬೇಡ ಹೊರಗಡೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಲ್ಲ, ಹಾಗಾಗಿ ಅಲ್ಲಿಗೆ ತಗೊಂಡೋಗೋಣ ಅಂತ ತೊಗೊಂಬಂದಿದ್ದೀವಿ.
ರಾಜ್ಕಮಲ್.
ಈಗ ಏನಾದರೂ ಆರ್ಡ್ರ್ ಮಾಡೋಕ್ಕಿಂತ ಮುಂಚೆ ಮೊದಲು ಕೇಕ್ ಕಟ್ ಮಾಡೋಣ ಅಂತೇಳಿ ಕೇಕ್ ಕಟ್ ಮಾಡ್ತಾ ಇದ್ದೀವಿ.
Thank you Chinnu, ಚೆನ್ನಾಗಿದೆ.
ಫ್ರೆಂಡ್ಸ್, ಯಾವಾಗಲೂ ಮನೇಲೇ ಕೇಕ್ ಕಟ್ ಮಾಡ್ತಿದ್ವಿ ಕ್ಯಾಶುವಲಾಗಿ. ಈ ಸರಿ ನಾವು ಹೊರಗಡೆ ಹೋಗಿ ಬಂದಿದ್ದು ಒಂಥರ ತುಂಬ ಚೆನ್ನಾಗಿತ್ತು ಆ ಫೀಲು. ಫ್ರೆಂಡ್ಸ್, ನಮ್ಮ ಅತ್ತೆ ಫೋನ್ ಮಾಡಿದರು, ಸಂಜುನ ಇವಾಗೆ ಬರ್ತಾಳ ಬೆಳಗ್ಗೆ ಬರ್ತಾಳ ಅಂತೇಳಿ. ಇಲ್ಲ, ನಾವು ಹೊರಗಡೆ ಬಂದಿದ್ದೀವಿ, ಬೆಳಗ್ಗೆ ಬರ್ತಾಳೆ ಅಂತ ಹೇಳೋದಕ್ಕೆ ಸರಿ ಅಂತ ಹೇಳಿದರು.
ಮಾಡ್ರಿ.
ಅದೇ ಮಾತಾಡ್ತಾ ಇದ್ವಿ ನಾವು ಫೋನಲ್ಲಿ. ಫ್ರೆಂಡ್ಸ್, ನಮ್ಮ ಮದುವೆ ಆಗಿ 19 ವರ್ಷ ಕಂಪ್ಲೀಟಾಗಿ ಇವಾಗ 20ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಎಷ್ಟು ಬೇಗ ದಿನಗಳು ಕಳೀತಿದ್ದಾವೆ ಅಂತಲೇ ಗೊತ್ತಾಗಲ್ಲ ನೋಡಿ. ಕೂಡ ಜಗಳ ಮಾಡ್ತಾನೆ ಇರ್ತೀವಿ, ಹೆಂಗೆ ಜಗಳ ಮಾಡ್ತೀವಿ, ಅದು ಹೆಂಗೆ ಒಂದಾಗಿ ಇರ್ತೀವಿ ಒಂದು ಗೊತ್ತಾಗಲ್ಲ. ಯಾವಾಗಲೂ ಖುಷಿಯಾಗೇ ಇರ್ತೀವಿ. ನಾನು ಅವ್ರನ್ನ ಪಡೆಯೋಕ್ಕೆ ಎಷ್ಟು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ. ಇವರು ನನ್ನ ಹಸ್ಬೆಂಡ್ ಆಗಿರೋದು ನನ್ನ ಅದೃಷ್ಟ ಅಂತಲೇ ಹೇಳ್ಬೋದು.
ಕಾಜು ಮಸಾಲೆ ಚೆನ್ನಾಗಿತ್ತಲ್ಲ ಟೇಸ್ಟ್. ಚೆನ್ನಾಗಿತ್ತು, ಸಕ್ಕತ್ತಾಗೈತೆ ಕಾಜು ಮಸಾಲೆ.
ಚೋಟು, ಏನು ತಿಂತಿದ್ರಿ?
ಮಸಾಲ ಪಾಪಡ್ ಮಸ್ತ್ ಐತೆ.
ಪಾಲಕ್ ಪನ್ನೀರ್, ದಾಲ್ ಪಾಲಕ್.
ಹ್ಞೂ.
ಮತ್ತೆ ಅರಿವು ಸ್ವಲ್ಪ ಕೊಡು. ದಾಲ್
ಒಂದು.
ಒಂಚೂರು ಕೈ ಆಡ್ಸ್ರಿ.
ಹ್ಞೂ, ಸಾಕ.
ಅದ್ರೊಳಗಿನ ಮಟನ್ ಪೀಸ್ ಎಲ್ಲ ತೆಗೀರಿ, ತೋರಿಸ್ರಿ.
ಹ್ಞೂ,
ವಾವ್, ಸೂಪರ್.
ಸಾಕ.
ಇದ್ರೊಳಗೆ
ಇದ್ರೊಳಗೆ ಬೋಟಿ ಪೀಸ್ ಅದು.
ಫ್ರೆಂಡ್ಸ್, ನಾನ್ ವೆಜ್ ರೆಸಿಪೀಸು ಇತ್ತು, ಆದರೆ ನಾವು ಅವತ್ತು ತಿನ್ನಂಗಿರಲಿಲ್ಲ, ಶನಿವಾರ ಆಗಿರೋದ್ರಿಂದ.
ಇದು ಮಟನ್ ಪೀಸು.
ಹಾಗಾಗಿ ವೆಜ್ಜೇ ತೊಗೊಂಡ್ವಿ ಅಷ್ಟೇ. ಒಂದು ದಾಲ್ ಪಾಲಕ್ಕು ಮತ್ತು ಕಾಜು ಮಸಾಲ ತೊಗೊಂಡ್ವಿ, ಮತ್ತು ರೋಟಿ ಅಷ್ಟೇ, ಮತ್ತು ರೈಸ್ ಐಟಮ್ಸು, ಗೀ ರೈಸು ಮತ್ತು ಮಶ್ರೂಮ್ ಫ್ರೈಡ್ ರೈಸ್ ತೊಗೊಂಡ್ವಿ.
ಚೆನ್ನಾಗಿಲ್ಲವ ಪಾಲಕ್. ಪನ್ನೀರ್ ಗಿನ್ನೀರ್ ಹಾಕ್ನ.
ಸಿಂಪಲಾಗಿ ಊಟ ಚೆನ್ನಾಗಿತ್ತು. ನಾವೇನು ವೇಸ್ಟ್ ಮಾಡಲಿಲ್ಲ, ಎಕ್ಸ್ಟ್ರಾ ತೊಗೊಳ್ಳೋದು ಆ ಥರ ಎಲ್ಲ ಏನೂ ಮಾಡಲಿಲ್ಲ. ಎಲ್ಲ ಕರೆಕ್ಟಾಗಿ ತೊಗೊಂಡು ಅಷ್ಟಕ್ಕೆ ಚೆನ್ನಾಗಿ ಮಾಡ್ಕೊಂಡ್ವಿ. ಯಾವಾಗಾದರೂ ಮನೇಲಿ ಅಡುಗೆ ಮಾಡ್ಕೊಳ್ಳೋಕೆ ಬೇಜಾರಾದಾಗ ಒಂದು ಟೈಮ್ ಹೋಗಿ ಬರೋಕ್ಕೆ ಚೆನ್ನಾಗೈತೆ ಊಟ ಎಲ್ಲ. ಹಾಗೆ ರೆಸ್ಟೋರೆಂಟಲ್ಲಿ ಲೈಟಿಂಗ್ಸು ಅವೆಲ್ಲ ನೈಟ್ ವ್ಯೂ ನೋಡಲಿಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಅಲ್ವಾ. ರೋಟಿಗೆ ಕಾಜು ಮಸಾಲ ಚೆನ್ನಾಗಿತ್ತು, ಆದರೆ ದಾಲ್ ಪಾಲಕ್ ಅಷ್ಟು ಇಷ್ಟ
ಹೆಂಗೈತಿ?
ಎಲ್ಲ ನಾನೇ ಮಾಡ್ತಿದ್ದೆ ನನಗೆ.
ಆಗಲಿಲ್ಲ, ಪರವಾಗಿಲ್ಲ.
ಹೆಂಗೈತಿ?
ಹ್ಞೂ ಹ್ಞೂ, ಸರಿ.
ಇನ್ನೂ ರೈಸ್ ತರೋದು ಲೇಟ್ ಆಗ್ತಿದೆ. ಸೊ ಅಷ್ಟರಲ್ಲಿ ಇದು ವೆಡ್ಡಿಂಗ್ ಆ್ಯನಿವರ್ಸರಿ ಆಗೋಕ್ಕಿಂತ ಮುಂಚೆ, ಅಂದರೆ ಮದುವೆ ಟೈಮಲ್ಲಿ ಅಂದ್ರೆ ಹೇಳಮ್ಮ, ಮದುವೆದೇನಾದರೂ ಹೇಳು.
ವೆಡ್ಡಿಂಗ್ ಆನಿವರ್ಸರಿ ಮುಂಚೆ ಏನು ಹೇಳೋದು? ಮದುವೆ ಆಗಿದ್ದ
ಹಂಗೆ ರೈಸ್ ತಂದರು, ಆಮೇಲೆ ಬರ್ತೀವಿ.
ಆಮೇಲೆ
ಅದು ತಿಂದು ಖಾಲಿ ಮಾಡಿ.
ತಂದಿದ್ರು ಮತ್ತೆ ನೀವು ಕಟ್ ಕಳ್ಸಿದ್ರಲ್ಲ ತಗೊಂಡು.
ಬರ ಬರ.
ಮಶ್ರೂಮ್ ರೈಸು ಮತ್ತು ಇದು ಗೀ ರೈಸ್ ನೋಡಿ.
ಇಲ್ಲ, ಚಿನ್ನಮ್ಮಗೆ ಬಾಚಾಕು ಚಟ್ನಿ.
ಥೂ ಅಮ್ಮ, ನಾನು ಇದನ್ನ ಇದ್ರ ಜೊತೆ ಕಲ.
ಹ್ಞೂ, ಸುಮ್ಮನೆ ಸುರಿತಿರಲ್ಲ.
ಚೆನ್ನಾಗಿದೆ ರೈಸು.
ನೀವು ತಿನ್ನಲ್ಲ ನಾನು.
ಗೀ ರೈಸ್ ಮಾತ್ರ ಅಲ್ಟಿ.
ಮತ್ತೆ ಮಶ್ರೂಮ್.
ಫ್ರೆಂಡ್ಸ್, ಇವಾಗ ಊಟ ಆಯಿತು, ಐಸ್ ಕ್ರೀಮ್ ತಿಂದು ಹೋಗೋಣ ಅಂತ ಕೂತ್ಕೊಂಡ್ವಿ. ಫ್ರೆಂಡ್ಸ್, ಗಿಫ್ಟ್ ತೊಗೊಂಬಂದಿದ್ದಾರೆ, ಅದು ಏನು ಅಂತ ಗೊತ್ತಿಲ್ಲ. ಈ ಗಿಫ್ಟ್ ಮಾತ್ರ ನನಗೆ ತುಂಬ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ನನಗೆ ಇದ್ರ ಬಗ್ಗೆ ಒಂಚೂರು ಸುಳಿವಿರಲಿಲ್ಲ. ಸಂಜೆಯಿಂದ ಹಿಡ್ಕೊಂಡು ಓಡಾಡ್ತಿದ್ದಾರೆ, ನನ್ನ ಕೈಯಾಗ ಕೊಡ್ತಾನೆ ಇಲ್ಲ. ಚಿನ್ನಿ ನೋಡಿದ್ರೆ ಅದು ವಾಚ್ ಇದೆ ಅದರಲ್ಲಿ ಅಂತ ಹೇಳೋಳು. ನಾನು ಹೋಗಿದ್ದೆ ಪಪ್ಪನ ಜೊತೆ ಪ್ಯಾಕ್ ಮಾಡಿಸ್ಬೇಕಾದ್ರೆ ಅದು ವಾಚು ಅಂತ ಹೇಳ್ತಾಯಿದ್ಲು. ಈಗಾಗಲೇ ಒಂದು 2-3 ವಾಚ್ ಇದ್ದಾವೆ ಯಾಕೆ ಅಂತ ಅಂದ್ಕೊಂಡೆ. ಗಿಫ್ಟ್ ಅಲ್ವಾ ನಮ್ಮ ಮನೇಲಿ ಕೊಡ್ತಿದ್ದಾರೆ, ಏನಾದ್ರೂ ಖುಷಿ ಪಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೆ ನಾನು.
ನಿಜ ರೀ.
ಫ್ರೆಂಡ್ಸ್, ತುಂಬ ಸರ್ಪ್ರೈಸಿಂಗ್ ಆಗಿತ್ತು. ಒಂದು ವಾರ ಮುಂಚೆನೇ ಮಾಡ್ಸೋಕ್ಕಾಗಿದ್ದಾರಂತೆ. ನನಗೆ ಇದ್ರ ಬಗ್ಗೆ ಒಂದು ಸ್ವಲ್ಪನೂ ಸುಳಿವು ಕೊಟ್ಟಿರಲಿಲ್ಲ ನೋಡಿ. ತುಂಬ ಚೆನ್ನಾಗಿತ್ತು. 3 ಹರಳಿಂದು ಗೋಲ್ಡ್ ರಿಂಗು ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು.
ಫ್ರೆಂಡ್ಸ್, ನಾವಿವಾಗ ಮನೆಗೆ ಹೊರಟಿದ್ದೀವಿ. ಫ್ರೆಂಡ್ಸ್ ನೋಡಿ, ಕೇಸರಿ ಧ್ವಜಗಳು ಹೆಂಗೆ ಕಾಣ್ತಿದೆ. ನಮ್ಮ ಅಯೋಧ್ಯೆ ರಾಮ ಮಂದಿರ ಪ್ರತಿಷ್ಠಾಪನೆ ಇತ್ತಲ್ವ, ಹಾಗಾಗಿ ನಮ್ಮ davangere ಯಲ್ಲಿ ಏರಿಯಾ ಏರಿಯಾದಲ್ಲೂ ಪೂಜೆ ಮಾಡಿದರು. ನಾವು ಸಹ ನಮ್ಮ ಹೋಟೆಲಲ್ಲಿ ಪೂಜೆ ಮಾಡಿದ್ವಿ, ನಮ್ಮ ಹೋಟ್ಲ್ ಹತ್ರ ಹೊರಗಡೆ. ಅದನ್ನು ವೀಡಿಯೋ ಮಾಡಿದ್ದೀನಿ, ಅದನ್ನು ಹಾಕ್ತೀನಿ, ಒಂದು ಸ್ವೀಟ್ ಮೆಮೊರಿ ಆಗಿರುತ್ತೆ, ಲೇಟ್ ಆದರೂ ಪರವಾಗಿಲ್ಲ. ಫ್ರೆಂಡ್ಸ್ ನೋಡಿ, ನಮ್ಮ ಹೋಟ್ಲ್ ಹತ್ರ ಬಂದಿದ್ದೀವಿ. ನಮ್ಮ ಚೋಟು ಅವ್ರ ಮನೆ ಅಲ್ಲೇ ಹೋಟ್ಲ್ ಹತ್ರನೇ, ಹೋಟ್ಲಿಗೆ ಹತ್ರ ಆಗುತ್ತೆ, ಹಾಗಾಗಿ ಅಲ್ಲೇ ಬಿಟ್ಟು ಹೋಗೋಣ ಅಂತ ಬಂದಿದ್ವಿ. ಫ್ರೆಂಡ್ಸ್ ನೋಡಿ, ಇದು ನಮ್ಮ ನಾಯಿ ಹೋಟ್ಲ್ ಹತ್ರ ಇರುತ್ತೆ ಯಾವಾಗಲೂ. ಇದಕ್ಕೆ ಚಿಂಕು ಅಂತ ಕರೀತಾಳೆ ನಮ್ಮ ಚಿನ್ನಿ. ನಾವು ಅಂದರೆ ಎಷ್ಟು ಆಸೆ ಮಾಡ್ತಿದ್ವಿ, ಅದರಲ್ಲೇ ನಮ್ಮ ಚಿನ್ನಿ ನೋಡಿ ಅದು ಬಂದು ಹೆಂಗೆ ಆಡ್ತಾ ಐತೆ. ನಾವು ಸ್ವಲ್ಪ ಪ್ರೀತಿ ತೋರಿಸಿದ್ರು ತುಂಬ ಪ್ರೀತಿನ ನಮಗೆ ಅವು ಕೊಡ್ತವೆ. ನಮ್ಮ ಲಕ್ಕಿನೂ ಇತ್ತು, ಹೇಳಿದ ಮಾತೆಲ್ಲ ಕೇಳ್ತಾ ಇತ್ತು. ಅದನ್ನು ನಾವು ಊರಲ್ಲಿ ಬಿಟ್ಟು ಬಂದಿದ್ದೀವಿ. ಅದು ಇಲ್ಲಿ ಸರಿ ಹೋಗಲ್ಲ, ಸಿಟಿ ಅಲ್ವಾ, ಅದು ಮನೆ ಹತ್ರ ಯಾರು ಬಂದ್ರೂ ಬಿಡ್ತಾ ಇರಲಿಲ್ಲ. ಹಾಗಾಗಿ ಅಲ್ಲೆಲ್ಲ ಲಕ್ಕಿಗೆ ಬೈತಾಯಿದ್ರು, ನನಗೆ ಇಷ್ಟ ಆಗ್ತಿರ್ಲಿಲ್ಲ ಅದು. ಹಾಗಾಗಿ ಸುಮ್ಮನೆ ಊರಲ್ಲಿ ಬಿಟ್ಟು ಬಂದ್ವಿ. ಅದನ್ನು ತುಂಬ ಮಿಸ್ ಮಾಡ್ಕೊಳ್ತೀವಿ ನಾವು. ನಮ್ಮ ಮನೆಯವರು ಸಹ ನೆನೆಸ್ಕೊಂಡ್ರೆ ಅಳ್ತಿರ್ತಾರೆ ಯಾವಾಗಾದರೂ, ನಮ್ಮ ಚಿನ್ನೂ ಅಷ್ಟೇ. ಹಾಗಾಗಿ ನಮ್ಮ ಹೋಟ್ಲ್ ಹತ್ರ ಯಾವುದೇ ನಾಯಿ ಮರಿಗಳು ಬಂದ್ರೂ ನಾವು ಅಲ್ಲೇ ಸಾಕ್ತೀವಿ. ಸ್ವಲ್ಪ ನಮ್ಮ ಲಕ್ಕಿ ನೆನಪಾಯಿತು, ಅದನ್ನು ಹೇಳ್ಬೇಕು ಅನ್ನಿಸ್ತು, ಹೇಳಿದೆ.
ಫ್ರೆಂಡ್ಸ್, ಇವಾಗ ನಾವು ಮನೆಗೆ ಬಂದ್ವಿ. ದುರ್ಗಮ್ಮ ದೇವಸ್ಥಾನ ಪೇಂಟ್ ಮಾಡಿರೋದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಲೈಟಿಂಗ್ಸ್ ಎಲ್ಲ.
ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಮ್ಮ ಜೊತೆ ನೀವು ಸಹ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇಷ್ಟ ಆಯ್ತಲ್ವಾ? ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ ಫ್ರೆಂಡ್ಸ್. Thanks for watching.
Rose ಕೊಡು, ರೋಸ್ ಕೊಡು.